ಇನ್ನು ಕೋವಿಡ್ ಟೆಸ್ಟಿಂಗು, ಆಸ್ಪತ್ರೆಯಲ್ಲಿ ಬೆಡ್ಡನ್ನು ಕಾಯ್ದಿರಿಸುವಿಕೆ ಈ ಪ್ರಕ್ರಿಯೆ ಹಿಂದೆ ಕೂಡ ನಡೆದಿತ್ತು. ಇನ್ನು ಕೇಸ್ಗಳ ಮೇಲೆ ನಿಗಾ ಇಡಲಿಕ್ಕೆ GBA ಈಗ ಸೂಚನೆಯನ್ನು ಕೊಟ್ಟಿದೆ. ಗರ್ಭಿಣಿಯರು, ಮಕ್ಕಳು, ವೃದ್ಧರ ಮೇಲೆ ತೀವ್ರ ನಿಗಾ ಇಡಲಿಕ್ಕೆ ಕೂಡ ಈಗಾಗಲೇ GBA ಮುಂದಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಹಳ ಮುಖ್ಯವಾಗಿ ಕೆಮ್ಮು, ನೆಗಡಿ, ಜ್ವರ ಕಂಡು ಬಂದರೆ ಚಿಕಿತ್ಸೆಯ ವ್ಯವಸ್ಥೆಗೆ ಈಗ ಮುಂದಾಗಿದ್ದಾರೆ. ಕೋವಿಡ್ ಕಂಟ್ರೋಲ್ ಸಂಬಂಧ ಸಭೆಯಲ್ಲಿ ಕೂಡ ಚರ್ಚೆ ಆಗ್ತದೆ. ಆಲ್ರೆಡಿ ಮುಂಗಾರು ಬೇರೆ ಎಂಟ್ರಿ ಕೊಟ್ಬಿಟ್ಟಿದೆ. ಒಂದು ಕಡೆ ಶೀತದ ವಾತಾವರಣ ಶುರುವಾಗ್ತಾ ಇದೆ. ವಾಡಿಕೆ ಪ್ರಕಾರವಾಗಿ ಜೂನ್ 15ರಿಂದ ರಾಜ್ಯಕ್ಕೆ ಮುಂಗಾರು ಪ್ರಾರಂಭ ಆಗಬೇಕಾಗಿತ್ತು. ಒಂದು ಕಡೆ ಮುಂಗಾರು ಪ್ರಾರಂಭ ಆಗಿದೆ. ಮುಂಗಾರು ಪ್ರಾರಂಭ ಆಗಿರೋ ಬೆನ್ನಲ್ಲೇ ಕೋವಿಡ್ ಕೂಡ ಈಗ ಎಂಟ್ರಿ ಕೊಟ್ಟಿರೋದ್ರಿಂದ ಇದು ನಿಜಕ್ಕೂ ಸಾಕಷ್ಟು ಜನರಿಗೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಸಮಸ್ಯೆಯ ಜೊತೆಗೆ ಶೀತ, ನೆಗಡಿ, ಕೆಮ್ಮು ಬರುವಂತಹ ಒಂದು ಸೀಸನ್ ಇದು. ಮಳೆಗಾಲ ಬಂದರೆ ಸಾಕು, ಸಹಜವಾಗಿ ಶೀತ, ಕೆಮ್ಮು, ನೆಗಡಿ ಬಂದೇ ಬರ್ತದೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಮತ್ತು ಸಣ್ಣ ಮಕ್ಕಳನ್ನು ಸಾಕಷ್ಟು ಜಾಗ್ರತೆಯಿಂದ ನೋಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಮಕ್ಕಳಿಗೆ ಬೇಗ ಶೀತ, ನೆಗಡಿ, ಕೆಮ್ಮು ಬಂದ್ಬಿಡ್ತದೆ. ಅಂತ ವಯೋವೃದ್ಧರ ಜೊತೆಗೆ ಸಣ್ಣ ಮಕ್ಕಳನ್ನು ಕೂಡ ಬಹಳ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಲಕ್ಷ್ಮಿ ಕೊಡ್ತಾ ಹೋಗ್ತಾರೆ. ಓವರಾಲ್ ಆಗಿ ಕೊರೋನಾಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಬಹಳ ಮುಖ್ಯವಾಗಿ ಕೊರೋನಾ ದೊಡ್ಡ ಅಟ್ಟಹಾಸವನ್ನು ಮೆರಿತಾ ಇದೆ. ಲಕ್ಷ್ಮಿ, ಬಹಳ ಮುಖ್ಯವಾಗಿ ಕೊರೋನಾದ ರೂಪಾಂತರ ಈಗ ಮತ್ತೆ ಒಕ್ಕರಿಸ್ಕೊಂಡಿದೆ. ಕೋವಿಡ್-19 ಸಾಕಷ್ಟು ಜನ ಬಸವಳಿದು ಹೋಗಿದ್ರು, ಸಾಕಷ್ಟು ಪ್ರಾಣಹಾನಿ ಕೂಡ ಆಗಿತ್ತು. ಈಗ ಮತ್ತೆ ಒಕ್ಕರಿಸ್ಕೊಂಡಿದೆ. GBA ಯಾವ ನಿಟ್ಟಿನಲ್ಲಿ ಈಗ ಕ್ರಮ ತೆಗೆದುಕೊಳ್ಳೋಕೆ ಮುಂದಾಗಿದೆ ಲಕ್ಷ್ಮಿ?
ಎಸ್ ಸಚಿನ್, ಈ ಹಿಂದೆ ಏನು ಕೋವಿಡ್ ಮಹಾಮಾರಿ ಲಗ್ಗೆ ಇಟ್ಟಿತ್ತು, ಎಗ್ಗಿಲ್ಲದಂತೆ ಸದ್ದಿಲ್ಲದಂತೆ ಜನರ ಪ್ರಾಣವನ್ನ ಸಹ ಈಗಾಗಲೇ ಪಡೆದಿರುವಂತದ್ದು. ಕೇವಲ ಬೆಂಗಳೂರಲ್ಲ, ಕೇವಲ ಇಂಡಿಯಾ ಅಲ್ಲ, ಇಡೀ ಪ್ರಪಂಚದಾದ್ಯಂತ ತನ್ನ ಸೋಂಕನ್ನ ಹರಡುವ ನಿಟ್ಟಿನಲ್ಲಿ ಜೋರಾಗಿ ಇತ್ತಂತಾನೆ ಹೇಳ್ಬೋದು. ಆದ್ರೆ ಇದೀಗ ಮತ್ತೆ ಸದ್ದಿಲ್ಲದೆ ಒಕ್ಕರಿಸಿಕೊಂಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು 2-3 ದಿನಗಳಿಂದ ಕೇಸ್ಗಳು ಪತ್ತೆ ಆಗ್ತಾ ಇದ್ದಾವೆ. ಸುಮಾರು ಈಗಾಗಲೇ ಕರ್ನಾಟಕದಲ್ಲಿ 38 ಕೇಸ್ಗಳು ಕಂಡು ಬಂದಿರುವಂತದ್ದು. ಅದರಲ್ಲೂ ಸ್ಪೆಷಲಿ ಬೆಂಗಳೂರಿನಲ್ಲಿ 32 ಕೇಸ್ಗಳು ದಾಖಲಾಗಿವೆ. ಈಗ ಎರಡೇ ದಿನಕ್ಕೆ ಒಂದು ಬಲಿಯನ್ನು ಸಹ ಪಡೆದುಕೊಂಡಿರುವಂತಹದ್ದು. ಈ ಎಲ್ಲಾ ನಿಟ್ಟಿನಲ್ಲೂ ಈಗಾಗ್ಲೇ ಕಳೆದ ಬಾರಿ ಬಂದಾಗ ಸರ್ಕಾರ ಒಂದ್ ರೀತಿಯಲ್ಲಿ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳದೆ ಇರೋದ್ರಿಂದಾಗಿ ಸಾಕಷ್ಟು ಕಡೆಗಳಲ್ಲಿ ಇದು ಹರಡಿತ್ತು ಅಂತಲೇ ಹೇಳ್ಬೋದು. ಸೊ ಈ ನಿಟ್ಟಿನಲ್ಲಿ ಈಗಾಗಲೇ ಪ್ಲಾನಿಂಗ್ ಗಳನ್ನ ಮಾಡ್ಕೊಳ್ಳುವುದರ ಮೂಲಕ ನಾಳೆಯಿಂದ ಏನು ಮುನ್ನೆಚ್ಚರಿಕಾ ಕ್ರಮಗಳನ್ನ ಜನರಿಗೆ ಹೇಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಏನು GBA meeting ಮಾಡುವುದಕ್ಕೆ ಮುಂದಾಗಿರುವಂತಹದ್ದು. ನಾಳೆ GBA ವಿಶೇಷವಾದಂತಹ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಈಗಾಗಲೇ ಏರ್ಪಡಿಸಲಾಗಿದೆ. BBMP ನಾಳೆ ಹೈ ವೋಲ್ಟೇಜ್ ಮೀಟಿಂಗ್ ಇರುತ್ತೆ. ಅಂದ್ರೆ ಪಾಲಿಕೆ 8 ವಲಯಗಳ ವಿಶೇಷ ಆಯುಕ್ತರು ಸಹ ಇದರಲ್ಲಿ ಭಾಗಿಯಾಗಿರ್ತಾರೆ, ಆರೋಗ್ಯ ಅಧಿಕಾರಿಗಳು ಸಹ ಭಾಗಿಯಾಗಿರ್ತಾರೆ. ಕೊರೋನಾ ವೈರಸ್ ನ ತಡೆಗಟ್ಟೋದಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು, ಯಾವ ರೀತಿಯಾಗಿ precautions ನ ತೆಗೆದುಕೊಳ್ಬೇಕು, ಇನ್ನು ಸ್ಯಾರಿ ಕೇಸ್ಗಳ ಬಗ್ಗೆ ಮುಂಜಾಗ್ರತೆ ಹೇಗೆ ತೆಗೆದುಕೊಳ್ಬೇಕು, ಇನ್ನು ವಯಸ್ಸಾದವರು, ಗರ್ಭಿಣಿಯರು, ವೃದ್ಧರು ಹೆಚ್ಚಾಗಿ ಅವರಲ್ಲಿ ಏನು ತಡೆದುಕೊಳ್ಳುವಂತಹ ಶಕ್ತಿ ಇಲ್ಲ, ಅವರೆಲ್ಲ ಯಾವ ರೀತಿಯಾಗಿ ತಡೆದುಕೊಳ್ಬೇಕು. ಇನ್ನು ಜನನಿಬಿಡ ಪ್ರದೇಶಗಳಲ್ಲಿ ಮಾಸ್ಕ್ಗಳನ್ನ ಬಳಕೆ ಮಾಡೋದಾಗಿರ್ಬೋದು, ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳೋದಾಗಿರ್ಬೋದು, ಅದ್ರ ಜೊತೆಗೆ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಈ ಎಲ್ಲವನ್ನು ಸಹ ಮೀಟಿಂಗ್ ನಲ್ಲಿ ಪ್ರಸ್ತಾಪ ಮಾಡಿ ಬಳಿಕ ನಿರ್ಧಾರಗಳನ್ನ ಕೈಗೊಂಡು ಆ ಬಳಿಕ ಯಾವ ರೀತಿಯಾಗಿ ಹೇಗೆ ಜನರು ಮುಂಜಾಗ್ರತಾ ಕ್ರಮಗಳನ್ನ ಒಯ್ಬೇಕು ಅದು ತೆಗೆದುಕೊಳ್ಬೇಕು. ಅದ್ರ ಜೊತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಶಾಲಾ ಕಾಲೇಜುಗಳು ಸಹ ಈಗಾಗಲೇ ಆರಂಭ ಆಗುವಂತದ್ದು, ಮಕ್ಕಳಿಗೆ ಯಾವ ರೀತಿಯಾಗಿ ಪ್ರಿಕಾಷನ್ಸ್ ತಗೋಬೇಕು ಅಥವಾ ಅವ್ರಿಗೆ ಸ್ಕೂಲ್ಗಳನ್ನ ಆರಂಭ ಮಾಡ್ಬೇಕು ಬೇಡವಾ, ಎಲ್ಲದರ ಸಂಪೂರ್ಣವಾದಂತಹ ವಿಚಾರಗಳನ್ನ ಇಟ್ಕೊಂಡು ನಾಳೆ ಮೀಟಿಂಗ್ ಅನ್ನ ಮಾಡುವುದಕ್ಕೆ ಸಿದ್ಧತೆ ಮಾಡ್ಕೊಂಡಿರುವಂತದ್ದು. ಸಚಿನ್.
ಧನ್ಯವಾದ ಲಕ್ಷ್ಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ ಈ ಕೊರೋನಾ ಹೊಸ ರೂಪಾಂತರ ತಳಿ ಸಾಕಷ್ಟು ಆತಂಕವನ್ನು ಸೃಷ್ಟಿ ಮಾಡಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರದಲ್ಲಿ GBA ಇದ್ದಂತೆ ಕಾಣಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಸದಾ ಬೆಂಗಳೂರಿನಲ್ಲಿ ಗಿಜಿಗಿಜಿ ಅಂತ ಜನ ಓಡಾಡ್ತಾ ಇರ್ತಾರೆ. ಸುರಕ್ಷಿತ ಕ್ರಮಕ್ಕೆ ಈಗ GBA ಮುಂದಾದಂತೆ ಕಾಣಿಸ್ತಾ ಇದೆ.